ನಮಸ್ಕಾರ ಸ್ನೇಹಿತರೆ, BPL ಹಾಗೂ APL ರೇಷನ್ ಕಾರ್ಡ್ ಇದ್ದವರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಹೊಸ ವಿಷಯದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ಕೆ ಎಚ್ ಮುನಿಯಪ್ಪನವರು ಸ್ವತಃ ಕೊಟ್ಟಿರುವಂತಹ ಅಪ್ಡೇಟ್ ಆಗಿರುತ್ತೆ. ಎಲ್ಲ BPL ಹಾಗೂ APL ರೇಷನ್ ಕಾರ್ಡ್ದಾರರು ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಏನಿದು ಮಾಹಿತಿ, BPL ಹಾಗೂ APL ರೇಷನ್ ಕಾರ್ಡ್ಗಳ ಬಗ್ಗೆ ಬಂದಿರುವಂತಹ ಮಾಹಿತಿ ಆದರೂ ಏನು, ಅದೇ ರೀತಿಯಾಗಿ ನಿಮಗೆ ಸಿಗ್ತಕ್ಕಂತಹ ಈ ತಿಂಗಳು ಹದಿನೈದು ಕೆ ಜಿ ಅಕ್ಕಿ ಸಿಗ್ತಾ ಇದೆ. ಸೊ ಅದ್ರ ಬಗ್ಗೆನೂ ಕೂಡ ನಾವು ಚರ್ಚೆ ಮಾಡೋಣ ಮಾಡೋಣ. ಸೊ ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಾದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ನಿಮ್ಮ ಹತ್ರ BPL ಆಗಿರಲಿ, APL ರೇಷನ್ ಕಾರ್ಡ್ ಆಗಿರಲಿ, ನಿಮಗೆ ಒಂದು ಬಹು ಮುಖ್ಯವಾದಂತಹ ವಿಷಯ ಬಂದಿದೆ. ಸೊ ಹಾಗಾದ್ರೆ ಒಂದು ವಿಷಯ ಆದ್ರೂ ಏನು ಅನ್ನುವಂಥದ್ದನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಅದೇ ರೀತಿಯಾಗಿ ಟೋಟಲಿ ನಿಮಗೆ ಐದು ಕೆ ಜಿ ಅಕ್ಕಿ ಮಾತ್ರ ಇದುವರೆಗೂ ಸಿಗ್ತಾ ಇತ್ತು, ಇನ್ಮೇಲಿಂದ ಹದಿನೈದು ಕೆ ಜಿ ಅಕ್ಕಿ ಸಿಗತ್ತೆ. ಹಾಗಾದ್ರೆ ಯಾವ್ಯಾವ ತಿಂಗಳು ಹದಿನೈದು ಕೆ ಜಿ ಅಕ್ಕಿ ಸಿಗತ್ತೆ, ಮತ್ತೆ ಹತ್ತು ಕೆ ಜಿ ಸಿಗಬೇಕು ನಮಗೆ, ಹದಿನೈದು ಕೆ ಜಿ ಅಕ್ಕಿ ಯಾಕೆ ಸಿಗ್ತಾ ಇದೆ, ಈ ಎಲ್ಲನೂ ಕೂಡ ನಾವು ನೋಡ್ತಾ ಹೋಗೋದಾದ್ರೆ ಇಲ್ಲಿ ಮೊದಲನೇದಾಗಿ BPL ಮತ್ತು APL ರೇಷನ್ ಕಾರ್ಡ್ ಇದ್ದಂಥವರಿಗೆ ಬಂದಿರುವಂತಹ ಮಾಹಿತಿ ಏನು ಅನ್ನುವಂಥದ್ದನ್ನು ತಿಳಿಸ್ಕೊಟ್ಬಿಡ್ತೀನಿ. ಸೊ ನೆಕ್ಸ್ಟ್ ನಿಮಗೆ ಹದಿನೈದು ಕೆ ಜಿ ಅಕ್ಕಿ ಬೇಕಂದ್ರೆ ಆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಇಲ್ಲಿ ನೋಡಿ ವೀಕ್ಷಕರೇ, BPL ಹಾಗೂ APL ರೇಷನ್ ಕಾರ್ಡ್ ಇದ್ದಂಥವರಿಗೆ ಈಗಾಗಲೇ ಆಲ್ರೆಡಿ ಬಹಳಷ್ಟು ಜನರಿಗೆ BPL ದಿಂದ APL ಗೆ ಕನ್ವರ್ಟ್ ಮಾಡಲಾಗಿದೆ, ಹೌದಲ್ವಾ? ಬಹಳಷ್ಟು ಜನರಿಗೆ ಇದು ಬಹಳಷ್ಟು ಅಂದ್ರೆ ಆಲ್ಮೋಸ್ಟ್ ಈಗ ಸುಮಾರು ಹದಿನೈದು ಲಕ್ಷ ರೇಷನ್ ಕಾರ್ಡ್ಗಳು ರದ್ದಾಗಿದ್ದಾವೆ. ಅದರಲ್ಲಿ ಸಾಕಷ್ಟು ರೇಷನ್ ಕಾರ್ಡ್ಗಳು BPL ದಿಂದ APL ಗೆ ಕನ್ವರ್ಟ್ ಆಗಿದ್ದಾವೆ. ಯಾಕಂದ್ರೆ ಇವರು BPL ಇದ್ದವರು ಬಹಳಷ್ಟು ಬಡವರೇನಿಲ್ಲ ಅಂತ ಹೇಳ್ಬಿಟ್ಟು ಒಂದು ಮಧ್ಯವರ್ಗದವರಿದ್ದಾರೆ. ಹೀಗಾಗಿ ಇವರನ್ನ APL ಗೆ ಕನ್ವರ್ಟ್ ಮಾಡೋಣ. ಇವರ ಹತ್ರ ಫೋರ್ ವೀಲರ್ ವಾಹನ ಇದೆ, ಇವರನ್ನ APL ಗೆ ಕನ್ವರ್ಟ್ ಮಾಡೋಣ. ಇವರ ಹತ್ರ ಆದಷ್ಟು ಒಂದು ಮನೆಗಳಿದಾವೆ, ಇವರನ್ನ APL ಗೆ ಕನ್ವರ್ಟ್ ಮಾಡೋಣ. ಇವರಿಗೆ BPL ಅರ್ಹತೆ ಇಲ್ಲ, ಇವರನ್ನ APL ಗೆ ಕನ್ವರ್ಟ್ ಮಾಡೋಣ. ಇವರು ಒಂದು ಲಕ್ಷ ಇಪ್ಪತ್ತು ಸಾವಿರ ಪ್ರತಿ ವಾರ್ಷಿಕ ಆದಾಯಕ್ಕಿಂತ ಹೆಚ್ಚಿನ ಆದಾಯವನ್ನ ಪಡೀತಾರೆ, ಇದಕ್ಕೆ ಇವರನ್ನ APL ಗೆ ಕನ್ವರ್ಟ್ ಮಾಡೋಣ. ಸೊ ಈ ರೀತಿ ಸಾಕಷ್ಟು ರೂಲ್ಸ್ಗಳಲ್ಲಿ ನೀವು ಹೆಚ್ಚಿನ ಪ್ರಮಾಣದಲ್ಲಿ ಆ ಹಣವನ್ನ ಪಡೀತಾ ಇದ್ರಿ, ಹೆಚ್ಚಿನ ಆದಾಯ ಇತ್ತು, ಹೆಚ್ಚಿನ ಕಾರ್ಗಳನ್ನು ತೆಗೆದುಕೊಂಡಿದ್ರಿ, ಮನೆಗಳಿದ್ವು. ಸೊ ಹೀಗಾಗಿ ನಿಮ್ಮನ್ನ BPL ದಿಂದ APL ಗೆ ಕನ್ವರ್ಟ್ ಮಾಡಲಾಗಿತ್ತು. ಅಂದ್ರೆ APL ಗೆ ನೀವು ಅರ್ಹತೆ ಇದೆ, ನಿಮಗೆ BPL ಗೆ ಅರ್ಹತೆ ಇಲ್ಲ, ಅತಿ ಬಡತನ ರೇಖೆಗಿಂತ ಕೆಳಗಡೆ ಏನಿಲ್ಲ, ನೀವು ಮಧ್ಯವರ್ಗದಲ್ಲಿದ್ದೀರಿ. ಸೊ ಹೀಗಾಗಿ ನಿಮ್ಮನ್ನ APL ಗೆ ಕನ್ವರ್ಟ್ ಮಾಡಲಾಗಿತ್ತು. ಒಂದು ವೇಳೆ ಯಾರ್ಯಾರನ್ನ APL ಗೆ ಕನ್ವರ್ಟ್ ಮಾಡಿದ್ದಾರೆ, ಅದು ತಪ್ಪಾಗಿ ಕನ್ವರ್ಟ್ ಮಾಡಿದ್ದಾರೆ ಒಬ್ಬೊಬ್ಬರನ್ನ, ಮತ್ತೆ ಇನ್ನೊಬ್ಬೊಬ್ಬರು ಸಾಕಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಮನ್ನ BPL ದಿಂದ APL ಗೆ ಯಾಕೆ ಕನ್ವರ್ಟ್ ಮಾಡಿದಿರಿ, ಯಾಕಂದ್ರೆ ನಮಗೆ ಆ ಬಡತನ ರೇಖೆಗಿಂತ ಕೆಳಗಡೆ ಇದ್ದೀವಿ, ಇನ್ಕಮ್ ಕಾಸ್ಟ್ನಲ್ಲಿ ನೋಡ್ಬೋದು ನೀವು ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿನ ಆದಾಯ ಇಲ್ಲ ಅಂತ ಹೇಳ್ಬಿಟ್ಟು, ವಾರ್ಷಿಕ ಆದಾಯ ಇಲ್ಲ, ಕುಟುಂಬದ ವಾರ್ಷಿಕ ಆದಾಯ ಇಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಒಂದು ಆಕ್ರೋಶ ವ್ಯಕ್ತಪಡಿಸಿದ ಕಾರಣಕ್ಕಾಗಿ ಈಗ ಮತ್ತೆ ಯಾರನ್ನ ಬಿ ಪಿ ಎಲ್ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಮಾಡಿದ್ರಲ್ಲ, ಆ ಒಂದು ಎ ಪಿ ಎಲ್ದಿಂದ ವಾಪಸ್ಸಾಗಿ ಬಿ ಪಿ ಎಲ್ಗೆ ಕನ್ವರ್ಟ್ ಮಾಡ್ತಕ್ಕಂತಹ ಕೆಲಸ ಸರ್ಕಾರ ಆಹಾರ ಇಲಾಖೆ ಮಾಡ್ತಾ ಇದೆ. ಯಾರು ಎಲಿಜಿಬಿಲಿಟಿಯನ್ನ ಹೊಂದಿರ್ತೀರಿ ಬಿ ಪಿ ಎಲ್ ರೇಷನ್ ಕಾರ್ಡ್ದಾರರಿಗೆ, ಆ ಒಂದು ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಮತ್ತೆ ನಿಮಗೆ ಮರುಪಾವತಿ ಮಾಡ್ತಕ್ಕಂಥದ್ದು, ಮರು ವಾಪಸ್ಸಾಗಿ ನಿಮಗೆ ಕೊಡ್ತಾ ಇದ್ದಾರೆ. ಹೌದು ವೀಕ್ಷಕರೇ, ಇದು ನಿಜ. ಬಹಳಷ್ಟು ಜನರದು ಎ ಪಿ ಎಲ್ದಿಂದ ಬಿ ಪಿ ಎಲ್ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಮಾಡಲಾಗಿತ್ತು. ಎಲಿಜಿಬಿಲಿಟಿ ಇಲ್ಲಪ್ಪ ಇವರಿಗೆ, ಗೃಹಲಕ್ಷ್ಮಿ ಏನಿಲ್ಲ, ಅನ್ನಭಾಗ್ಯ ಏನಿಲ್ಲ, ನಿಮಗೆ ಇವು ಸಿಗ್ತಾನೆ ಇರತ್ತೆ. ಅದು ಎ ಪಿ ಎಲ್ಗೆ ಆಗಿರಲಿ ಬಿ ಪಿ ಎಲ್ದವ್ರಿಗೆ ಆಗಿರಲಿ. ಆದರೆ ಉಳಿದಂತಹ ಬಹಳಷ್ಟು ಸ್ಕೀಮ್ಸ್ಗಳಲ್ಲಿ ಅರ್ಧಕ್ಕರ್ಧ ಕಡಿತಗೊಳಿಸಲಾಗುತ್ತೆ. ಅಂದರೆ ಯಾರ್ದು ಬಿ ಪಿ ಎಲ್ ಇದೆ ನೋಡಿ, ಅವರಿಗೆ ಈಗ ಆಯುಷ್ಮಾನ್ ಕಾರ್ಡ್ನಲ್ಲಿ ಐದು ಲಕ್ಷ ರೂಪಾಯಿ ನಿಮಗೆ ಚಿಕಿತ್ಸೆಯಾಗಿ ಫ್ರೀಯಾಗಿ ಕೊಡ್ತಾರೆ ಇಲ್ಲಿ ಕೇಂದ್ರ ಸರ್ಕಾರ. ಆದರೆ ಈ B P L A P L ration ಕಾರ್ಡ್ದಾರರಿಗೆ ಸುಮಾರು ಎರಡು ಲಕ್ಷ ಮಾತ್ರ ಕೊಡ್ತಾರೆ. ಈ ರೀತಿ ನಿಮಗೆ ಡಿವೈಡ್ ಆಗುತ್ತೆ. ಈಗ ನೋಡಿ, ಒಂದು ಫಿಫ್ಟಿ ಪರ್ಸೆಂಟ್ ಹೆಚ್ಚಳವಾಗಿ B P L ration card ಇದ್ದವರಿಗೆ ಕೊಟ್ಟರೆ, ಇನ್ನು ಫಿಫ್ಟಿ ಪರ್ಸೆಂಟ್ ಕಮ್ಮಿ ಕಡಿಮೆ ಆಗಿ ಎ ಪಿ ಎಲ್ ರೇಷನ್ ಕಾರ್ಡ್ದಾರರಿಗೆ ಕೊಡ್ತಾ ಹೋಗ್ತಾರೆ. ಈ ರೀತಿ ಯಾರು ಅತಿ ಬಡವರು ಇರ್ತಾರೆ ಅವರಿಗೆ ಹೆಚ್ಚಿನ ಸೌಲಭ್ಯ ಕೊಡ್ತಾರೆ, ಯಾರು ಮಧ್ಯವರ್ಗದವರು ಇರ್ತಾರೆ ಎ ಪಿ ಎಲ್ದವರು ಅವರಿಗೆ ಮೀಡಿಯಂ ಸೌಲಭ್ಯವನ್ನು ಕೊಡ್ತಾರೆ. ಈ ರೀತಿ ನಿಮಗೆ ಡಿವೈಡ್ ಆಗಿರುತ್ತೆ. ಹೀಗಾಗಿ ಬಹಳಷ್ಟು ಜನರು ಏನು ಮಾಡಿದ್ರು, ನಮ್ಮ ಸೌಲಭ್ಯಗಳು ಹೋಗ್ತವೆ, ಸೊ ನಾವು ಎಲಿಜಿಬಲ್ ಬಿ ಪಿ ಎಲ್ಗೆ ಇದ್ರೂ ಸಹಿತ ನಮ್ಮನ್ನು ಎ ಪಿ ಎಲ್ಗೆ ಕನ್ವರ್ಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಆಕ್ರೋಶ ವ್ಯಕ್ತಪಡಿಸಿದ್ದಕ್ಕಾಗಿ ಯಾರ್ಯಾರು ಬಿ ಪಿ ಎಲ್ಗೆ ಅರ್ಹರಿದ್ದೀರಿ ಅವರನ್ನು ಸರಿಯಾಗಿ ಚೆಕ್ ಮಾಡಿಕೊಂಡು ವಾಪಸ್ಸಾಗಿ ಮತ್ತೆ ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಕೊಡುವಂತಹ ಕೆಲಸ ಕಾರ್ಯ ಸದ್ಯಕ್ಕೆ ಆಹಾರ ಇಲಾಖೆಯಲ್ಲಿ ನಡೀತಕ್ಕಂಥದ್ದು ವೀಕ್ಷಕರೇ. ಸೊ ಇದೊಂಥರ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಬಹಳಷ್ಟು ಜನರು ನಮ್ಮನ್ನು ಎ ಪಿ ಎಲ್ಗೆ ಕನ್ವರ್ಟ್ ಮಾಡಿದ್ದಾರೆ ಸರ್, ನಾವು ಎಲಿಜಿಬಲ್ ಇದ್ದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರಿ. ಈಗ ನೋಡಿ, ನಿಮಗೋಸ್ಕರ ಇಲ್ಲಿ ಸರ್ಕಾರ ಮತ್ತೆ ನಿರ್ಧಾರ ಚೇಂಜ್ ಮಾಡಿ ನಿಮಗೆ ಮತ್ತೆ ಬಿ ಪಿ ಎಲ್ಗೆ ಕನ್ವರ್ಟ್ ಮಾಡಲಾಗ್ತಾ ಇದೆ. ಇದೊಂದು ಕಡೆ ಆದರೆ ಇದನ್ನ ಪಕ್ಕಕ್ಕಿಟ್ಟು ಇನ್ನೊಂದು ವಿಷಯದ ಬಗ್ಗೆ ನಾವು ಮಾತುಕತೆ ಮಾಡೋಣ. ಇಲ್ಲಿ ನೋಡಿ, ನಿಮಗೆ ಸುಮಾರು ಐದು ಕೆ ಜಿ ಅಕ್ಕಿ ಸಿಗ್ತಾ ಇತ್ತು ಅನ್ನಭಾಗ್ಯದಲ್ಲಿ. ಇನ್ನು ಐದು ಕೆ ಜಿ ಅಕ್ಕಿಯ ಬದಲಾಗಿ ಹಣ ಸಿಗ್ತಾ ಇತ್ತು. ಹಾಗಾದ್ರೆ ಇನ್ಮೇಲಿಂದ ನಿಮಗೆ ಬದಲಾವಣೆಗಳಾಗಿದೆ. ಆಲ್ಮೋಸ್ಟ್ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರಬಹುದು, ನಾವು ಕೂಡ ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಇನ್ಮೇಲಿಂದ ನಿಮಗೆ ಹತ್ತು ಕೆ ಜಿ ಅಕ್ಕಿ ಸಿಗತ್ತೆ. ಇನ್ನು ಐದು ಕೆ ಜಿ ಅಕ್ಕಿ ಬದಲಾಗಿ ಹಣ ಸಿಗ್ತಾ ಇತ್ತಲ್ವಾ, ಅದು ಕ್ಯಾನ್ಸಲ್ ಆಗಿದೆ. ಇದು ಒಂದು ಮಾಹಿತಿ ನಿಮಗೆ ಗೊತ್ತಿರುವಂತದ್ದು. ಹಾಗಾದ್ರೆ ನಿಮಗೆ ಈ ತಿಂಗಳು ಹದಿನೈದು ಕೆ ಜಿ ಅಕ್ಕಿ ಹೇಗೆ ಸಿಗತ್ತೆ, ಇದು ನಿಮಗೆ ಗೊತ್ತಾಗಬೇಕಾಗಿರುವಂತಹ ವಿಷಯ. ಇಲ್ಲಿ ಕೇಳಿ, ಗಮನವಿಟ್ಟು ಕೇಳಿ. ಆಲ್ರೆಡಿ ನಿಮಗೆ ಅನ್ನಭಾಗ್ಯದಲ್ಲಿ ಸಾಕಷ್ಟು ಪೆಂಡಿಂಗ್ ಹಣ ಉಳಿದಿದ್ದಾವೆ, ಇದಂತೂ ನಿಜ. ಇದು ನಾವು ಕೂಡ ನಂಬ್ತೀವಿ, ನೀವು ಕೂಡ ನಂಬ್ತೀವಿ. ಯಾಕಂದ್ರೆ ನಮಗೂ ಕೂಡ ಪೆಂಡಿಂಗ್ ಉಳಿದಿದೆ, ನಿಮಗೂ ಕೂಡ ಪೆಂಡಿಂಗ್ ಉಳಿದಿದೆ. ಸೊ ಹೀಗಾಗಿ ಬಹಳಷ್ಟು ಜನರಿಗೆ ಪೆಂಡಿಂಗ್ ಉಳಿದಕ್ಕಂಥದ್ದು ನಾವು ಕೂಡ ಕಾಣಿದೀವಿ. ಸೊ ಬಹಳಷ್ಟು ಜನ ಕಮೆಂಟ್ ಕೂಡ ಮಾಡಿದ್ದಾರೆ, ಮೆಸೇಜ್ ಕೂಡ ಮಾಡಿದ್ದಾರೆ. ಹಾಗಾದ್ರೆ ಅದರಲ್ಲಿ ಇರ್ತಕ್ಕಂತಹ ಒಂದು ಕಂತಿನ ಅಕ್ಕಿ ಹಣ ಹಣದ ಬದಲಾಗಿ ಅಕ್ಕಿ. ಅಂದ್ರೆ ಹೋದ ತಿಂಗಳದು ಫೆಬ್ರವರಿ ತಿಂಗಳಲ್ಲಿ ಮೆನ್ಷನ್ ಮಾಡಿದ್ರು, ನಾವು ಈ ತಿಂಗಳು ಹತ್ತು ಕೆ ಜಿ ಅಕ್ಕಿ ಕೊಡ್ತೇವೆ, ಹಣ ಕೊಡೋದಿಲ್ಲ, ಐದು ಹತ್ತು ಕೆ ಜಿ ಅಕ್ಕಿ ಕೊಡ್ತೇವೆ ಅಂತ ಹೇಳಿದ್ರು. ಆದ್ರೆ ಫೆಬ್ರವರಿ ತಿಂಗಳಲ್ಲಿ ಹೋದ ತಿಂಗಳಲ್ಲಿ ಅವರಿಗೆ ಹತ್ತು ಕೆ ಜಿ ಅಕ್ಕಿ ಕೊಡ್ಲಿಕ್ಕೆ ಸಾಧ್ಯವಾಗಿಲ್ಲ. ಹೀಗಾಗಿ ಐದು ಕೆ ಜಿ ಅಕ್ಕಿ ಮಾತ್ರ ಕೊಟ್ಟಿದ್ದಾರೆ. ಇನ್ನು ಐದು ಕೆ ಜಿ ಅಕ್ಕಿಯ ಬದಲಾಗಿ ಹಣ ಕೊಡ್ಲಿಲ್ಲ. ಅದಕ್ಕೋಸ್ಕರ ಈಗ ಮತ್ತೆ ಈ ಒಂದು ಮಾರ್ಚ್ ತಿಂಗಳಲ್ಲಿ ಫೆಬ್ರವರಿ ತಿಂಗಳ ಐದು ಕೆ ಜಿ ಅಕ್ಕಿ ಏನು ಉಳಿದಿದೆಯಲ್ಲ, ಕೊಡೋದು ಬಾಕಿ ಇದೆಯಲ್ಲ, ಅದನ್ನ ಐದು ಕೆ ಜಿ ಮತ್ತೆ ಈ ತಿಂಗಳು ಮಾರ್ಚ್ ತಿಂಗಳು ಹಿಡ್ಕೊಂಡು ಇನ್ಮೇಲಿಂದ ನಮಗೆ ಹತ್ತತ್ತು ಕೆ ಜಿ ಅಕ್ಕಿನೇ ಸಿಗ್ತಾ ಹೋಗುತ್ತೆ. ಹಾಗಾದ್ರೆ ಈ ಒಂದು ತಿಂಗಳ ಹತ್ತು ಕೆ ಜಿ ಅಕ್ಕಿ ಟೋಟಲಿ ಐದು ಪ್ಲಸ್ ಹತ್ತು ಹದಿನೈದು ಕೆ ಜಿ ಅಕ್ಕಿ ನಿಮ್ಮ ನಿಮ್ಮ ನ್ಯಾಯಬೆಲೆ ಅಂಗಡಿ ಮುಖಾಂತರ ನಿಮಗೆ ಸಿಗತ್ತೆ. ಟೋಟಲಿ ನೀವು ಹದಿನೈದು ಕೆ ಜಿ ಅಕ್ಕಿಯನ್ನ ಪಡಿತಾ ಇರ್ತೀರಿ ಈ ಒಂದು ತಿಂಗಳು. ನೆಕ್ಸ್ಟ್ ತಿಂಗಳು ಆಗಲ್ಲ, ಮತ್ತೆ ನೆಕ್ಸ್ಟ್ ತಿಂಗಳು ಕೂಡ ಹದಿನೈದು ಕೆ ಜಿ ಅಕ್ಕಿ ಒಬ್ಬರಿಗೆ ಸಿಗುತ್ತೆ ಅಂತ ಅನ್ಕೊಂಡಿದ್ರೆ ತಪ್ಪು ಕಲ್ಪನೆ ಆಗತ್ತೆ. ನೆಕ್ಸ್ಟ್ ತಿಂಗಳು ಹಿಡ್ಕೊಂಡು ಮತ್ತೆ ಹತ್ತು ಕೆ ಜಿ ಅಕ್ಕಿ ಮಾತ್ರ ಸಿಗತ್ತೆ. ಆದ್ರೆ ಈ ತಿಂಗಳದ್ ಮಾತ್ರ ನಿಮಗೆ ಹತ್ತು ಹದಿನೈದು ಕೆ ಜಿ ಅಕ್ಕಿ ಸಿಗತ್ತೆ ಅಂತ ಹೇಳ್ಬಿಟ್ಟು ಸ್ವತಃ ಕೆ ಎಚ್ ಮುನಿಯಪ್ಪನವರು ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ನಾನು ನಿನ್ನೆನೆ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೀನಿ. ಮತ್ತೆ ನಿಮಗೆ ಏನಾದ್ರೂ ಈ ಒಂದು ಹತ್ತು ಕೆ ಜಿ ಅಕ್ಕಿಯನ್ನ ಕೊಡದೇ ಹೋದ್ರೆ, ಅಂದ್ರೆ ಹದಿನೈದು ಕೆ ಜಿ ಅಕ್ಕಿಯನ್ನ ಈ ತಿಂಗಳದ್ದು ಕೊಡದೇ ಹೋದ್ರೆ, ಯಾಕಂದ್ರೆ ಬಹಳಷ್ಟು ಜನರಿಗೆ ಈ ರೀತಿ ಮೋಸ ಆಗತ್ತೆ. ಯಾಕಂದ್ರೆ ಬಹಳಷ್ಟು ಕಡೆ ಈ ರೀತಿ ಪ್ರಕರಣಗಳು ಕೂಡ ದಾಖಲೆ ಆಗಿದ್ದಾವೆ. ಈಗ ನೋಡಿ, ಬಹಳಷ್ಟು ಜನರು ಏನ್ ಮಾಡ್ತೀರಿ, ಆ, ನಮಗೆ ಇನ್ನೂ ಕೂಡ ಸರಿಯಾಗಿ ಹಣ ಯಾವ ನಿಮಗೆ ಅಕ್ಕಿ ಕೊಡ್ಲಿಲ್ಲಪ್ಪ ಅಂದ್ರೆ ನೀವು ಹಾಗೆ ಹೋಗ್ಬಿಡ್ತೀರಿ, ನಿಮಗೆ ಯಾವುದೇ ರೀತಿಯಾದಂತಹ ಅಕ್ಕಿ ಕೊಡೋದಿಲ್ಲ ಅವರು ನ್ಯಾಯಬೆಲೆ ಅಂಗಡಿಯವರು. ಅವಾಗ ನೀವು ಏನ್ ಮಾಡ್ತೀರಿ, ಆ ಬಿಟ್ಬಿಟ್ಟು ಸುಮ್ಮನೆ ಹೋಗ್ಬಿಡ್ತೀರಿ. ಐದು ಕೆ ಜಿ ಅಕ್ಕಿ ಸರ್ಕಾರದಿಂದ ಮಾತ್ರ ಬಂದಿದೆ ಅಂತ ನೀವು ಕೇಳಿದಾಗ ನೀವು ಏನೂ ಅದಕ್ಕೆ ರಿಯಾಕ್ಟ್ ಮಾಡೋದಿಲ್ಲ. ಹೀಗಾಗಿ ಅವರೇ ಹತ್ತು ಕೆ ಜಿ ಅಕ್ಕಿ ಉಳಿಸ್ಕೊಂಡು ಬಿಡ್ತಾರೆ. ಸೊ ಹೀಗಾಗಿ ನೀವು ಆ ರೀತಿ ಮಾಡಿಸ್ಕೊಳ್ಳಿಕ್ ಹೋಗ್ಬೇಡಿ. ನೀವು ಪ್ರತಿಯೊಬ್ಬರು ಕೂಡ ಹದಿನೈದು ಕೆ ಜಿ ಅಕ್ಕಿಯನ್ನ ತೆಗೆದುಕೊಳ್ಳದೆ ಹೋಗ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ವೀಕ್ಷಕರೇ, ಆ ಒಂದು ಅಕ್ಕಿಯನ್ನ ಉಳಿಸ್ಕೊಂಡು ಅವರೇ ಮಾರಾಟ ಮಾಡ್ಕೊಂಡು ತಾವೇ ಹಣವನ್ನ ಪಡ್ಕೊಳ್ತಾರೆ. ಸೊ ಹೀಗಾಗಿ ಯಾರೂ ಕೂಡ ಬಿಟ್ಕೊಳ್ಬೇಡಿ. ನಿಮಗೆ ಸರ್ಕಾರದಿಂದ ಹದಿನೈದು ಕೆ ಜಿ ಅಕ್ಕಿ ಬಂದಿರುವಂತದ್ದು ನಿಜ. ಸೊ ಅದನ್ನ ಪಡ್ಕೊಳ್ಳಿ. ಒಂದು ವೇಳೆ ಕೊಡ್ಲಿಲ್ಲಪ್ಪ ನಿಮಗೆ ಹತ್ತು ಕೆ ಜಿ ಹದಿನೈದು ಕೆ ಜಿ ಅಕ್ಕಿಯನ್ನ, ಸೊ ನೀವು ಒಂದು ಕೆಲಸ ಮಾಡ್ಕೊಳ್ಬಹುದು. ಈ ಒಂದು ಸ್ಕ್ರೀನ್ ಅಲ್ಲಿ ನಾನು ಒಂದು ನಂಬರ್ನ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. One eight double zero four two five nine double three nine. ಇದು ನಿನ್ನೆನೂ ಕೂಡ ನಾನು ಒಂದು ವಿಡಿಯೋದಲ್ಲಿ ಈ ನಂಬರನ್ನು ಮೆನ್ಷನ್ ಮಾಡಿದ್ರೆ, ಇನ್ನೊಂದು ಸಾರಿ ಹೇಳ್ತೀನಿ, one eight double zero four two five nine double three nine. ಈ ಒಂದು ನಂಬರ್ಗೆ ನೀವು ಕರೆ ಮಾಡಿ ಇಲ್ಲಿರುವಂತಹ ಪರಿಸ್ಥಿತಿ ಹೀಗಿದೆ ಅಂತ ಹೇಳ್ಬಿಟ್ಟು ನಿಮ್ಮ ವಿಳಾಸವನ್ನ ತಿಳಿಸಿದ್ರೆ ಅವರು ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ಕರೆ ಮಾಡಿ ಅಲ್ಲಿರುವಂತಹ ಸಿಚುವೇಶನ್ ಹೇಳಿ ಅದಕ್ಕೆ ಹ್ಯಾಂಡಲ್ ಮಾಡುವಾಗ ತಿಳಿಸ್ತಾರೆ. ಆವಾಗ ನಿಮ್ಗೆ ಏನಿದೆ ನಿಮ್ಮ ಮತ್ತೆ ವಾಪಸ್ಸಾಗಿ ನಿಮ್ಮ ರೇಷನ್ಗಳು ಸಿಗ್ತಾ ಹೋಗುತ್ತೆ. ಒಂದೊಂದು ಕಡೆ ಬಹಳಷ್ಟು ಜನ ಈ ರೀತಿ ಮಾಡ್ತಾ ಇರ್ತಾರೆ. ಮೂರು ಕೆ ಜಿ ಅಕ್ಕಿ ಕೊಟ್ನಿ, ಎರಡು ಕೆ ಜಿ ಅಕ್ಕಿ ಕೊಟ್ನಪ್ಪ ಅಂತ ಹೇಳ್ಬಿಟ್ಟು ಈ ರೀತಿ ಸಾಕಷ್ಟು ಕಡೆ ನಡೀತಾ ಇರತ್ತೆ. ಅದಕ್ಕೆ ಸೊಲ್ಯೂಷನ್ ಇದೆ ಒಂದೇ, ಮತ್ತೇನಿಲ್ಲ. ಈ ಒಂದು ನಂಬರ್ಗೆ ಕರೆ ಮಾಡಿ ತಿಳಿಸಿದ್ರೆ ನಿಮಗೆ ಡೆಫಿನೆಟ್ಲಿ ನಿಮ್ಮ ನಿಮ್ಮ ಅಕ್ಕಿ ಸಿಕ್ಕೇ ಬಿಡುತ್ತೆ. ಈಗ ಇಷ್ಟು ಅಪ್ಡೇಟು ಲೇಟೆಸ್ಟ್ ಆಗಿ ಸಿಕ್ಕಿತ್ತು, ತಿಳಿಸಿದ್ದೀನಿ. ಏನೇ ಅರ್ಥ ಒಂದು ಕ್ವಶನ್ಸ್ ಕೊಡಿ ಕ್ವರೀಸ್ ಕೇಳೋದಿದ್ರು ಸಹಿತ ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ಡೆಫಿನೆಟ್ಲಿ ನಾನು ರಿಪ್ಲೈ ಕೊಡ್ತೀನಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಹಂಚ್ಕೊಂಡು ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.